Nirmala Sitharaman has agreed that there was a lapse on herself, that she could have released. What is there for a drought relief? There is no election commission. I think it is, ಐಮ್ ವೆರಿ ಹ್ಯಾಪಿ at least she has agreed now.
Kannada
ನಾನು ಇವತ್ತು ಕೂಡ ಅವ್ರಿಗೆ ಅರ್ಥ ಆಗಿದೆ, ಕರ್ನಾಟಕ ರಾಜ್ಯದ ಜನತೆ ಇದಕ್ಕೆ ದೊಡ್ಡ ಅಕ್ಷರ ಅಪರಾಧ ಇದು, ಅವರೇ ಒಪ್ಕೊಂಡಿದ್ದಾರೆ ನಾವು ಬಿಡುಗಡೆ ಮಾಡೋಕ್ಕಾಗಿಲ್ಲ ಅಂತ. ಮತ್ತು ಇಷ್ಟು ದಿನ ನಾವು ಬಿಡುಗಡೆ, ಈಗ ನಾವು ಅವ್ರಿಗೆ ಸವಾಲನ್ನು ಕರೆದು ಡಿಸ್ಕಷನ್ ಕರೆದಾಗ ಈಗ ಹೇಳ್ತಾ ಇದ್ದಾರೆ. ಸೊ ಇದರಿಂದ ರಾಜ್ಯದ ಜನತೆ ಅರ್ಥ ಮಾಡ್ಕೊಳ್ಬೇಕು, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಏನು ಡಿ.ಕೆ. ಸುರೇಶ್ ಅವರು ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ಪಾಲು ನಮ್ಮ ಹಕ್ಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಅದಕ್ಕೆ ಈಗ ಒಪ್ಕೊಂಡಿರೋದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
ಸರ್, ಈಗ ಮೇಕೆದಾಟು ಪಾದಯಾತ್ರೆಯನ್ನು ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು ಸರ್ ಈಗ ಕುಮಾರಸ್ವಾಮಿ.
ಭಾಳ ಸಂತೋಷ. ಅದಕ್ಕೆ ಮೇಕೆದಾಟಿಗೆ ಅದಕ್ಕೆ ನಮ್ದೆಲ್ಲ ಕಬಾಬ್ ತಿನ್ಕೊಂಡು ಮಾಡ್ತವ್ರೆ ಅಂತೆಲ್ಲ ವ್ಯಂಗ್ಯ ಮಾಡ್ತೀರಲ್ಲ, ಈಗ ಮಂಡಿಗೆ ಹೋದ್ಮೇಲೆ ಬಿಸಿ ಎತ್ತಾ ಇರಬೇಕು ಅಂತ ಕಾಣ್ತದೆ. Nirmala Sitharaman has agreed that there was a lapse on herself, that she could have released. What is there for a drought relief? There is no election commission. I think it is, ಐಮ್ ವೆರಿ ಹ್ಯಾಪಿ at least she has agreed now.
Kannada
ನಾನು ಇವತ್ತು ಕೂಡ ಅವ್ರಿಗೆ ಅರ್ಥ ಆಗಿದೆ, ಕರ್ನಾಟಕ ರಾಜ್ಯದ ಜನತೆ ಇದಕ್ಕೆ ದೊಡ್ಡ ಅಕ್ಷರ ಅಪರಾಧ ಇದು, ಅವರೇ ಒಪ್ಕೊಂಡಿದ್ದಾರೆ ನಾವು ಬಿಡುಗಡೆ ಮಾಡೋಕ್ಕಾಗಿಲ್ಲ ಅಂತ. ಮತ್ತು ಇಷ್ಟು ದಿನ ನಾವು ಬಿಡುಗಡೆ, ಈಗ ನಾವು ಅವ್ರಿಗೆ ಸವಾಲನ್ನು ಕರೆದು ಡಿಸ್ಕಷನ್ ಕರೆದಾಗ ಈಗ ಹೇಳ್ತಾ ಇದ್ದಾರೆ. ಸೊ ಇದರಿಂದ ರಾಜ್ಯದ ಜನತೆ ಅರ್ಥ ಮಾಡ್ಕೊಳ್ಬೇಕು, ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಏನು ಡಿ.ಕೆ. ಸುರೇಶ್ ಅವರು ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ಪಾಲು ನಮ್ಮ ಹಕ್ಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಅದಕ್ಕೆ ಈಗ ಒಪ್ಕೊಂಡಿರೋದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೀನಿ.
ಸರ್, ಈಗ ಮೇಕೆದಾಟು ಪಾದಯಾತ್ರೆಯನ್ನು ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು ಸರ್ ಈಗ ಕುಮಾರಸ್ವಾಮಿ.
ಭಾಳ ಸಂತೋಷ. ಅದಕ್ಕೆ ಮೇಕೆದಾಟಿಗೆ ಅದಕ್ಕೆ ನಮ್ದೆಲ್ಲ ಕಬಾಬ್ ತಿನ್ಕೊಂಡು ಮಾಡ್ತವ್ರೆ ಅಂತೆಲ್ಲ ವ್ಯಂಗ್ಯ ಮಾಡ್ತೀರಲ್ಲ, ಈಗ ಮಂಡಿಗೆ ಹೋದ್ಮೇಲೆ ಬಿಸಿ ಎತ್ತಾ ಇರಬೇಕು ಅಂತ ಕಾಣ್ತದೆ.